ಮೊದಲನೇದಾಗಿ congratulation.
Thank you, thank you so much.
ನಿಮ್ದು ಇವತ್ತು Cinema release ಆಗಿದೆ, ಏನು ಅನ್ನಿಸ್ತಾ ಇದೆ ಮೇಡಮ್?
ಇದೊಂದು ದಿನಕ್ಕೋಸ್ಕರ 2 ವರ್ಷದಿಂದ 3 ವರ್ಷದ ತನಕ ಸತತ ಪ್ರಯತ್ನ ಮಾಡ್ತಾ ಇದ್ವಿ. ಸೊ ಇವತ್ತು ಅದು ತೆರೆ ಮೇಲೆ ಕಾಣ್ತಾ ಇದೆ. ತುಂಬ ಖುಷಿ ಆಗ್ತದೆ. ಎಷ್ಟು ದಿನ 26 26 26 ಅಂದು ಆ ಸಿನಿಮಾ ಇವತ್ತು ನಿಮ್ದಾಗಿದೆ. ನಿಮ್ಗಳಿಗೆ ನಾವು ತಲುಪ್ಸಿದೀವಿ, ಅರ್ಪಿಸಿದೀವಿ ನಿಮ್ಮ ಕಾಲಿಗೆ. ದಯವಿಟ್ಟು ಸಿನಿಮಾನ ಗೆಲ್ಲಿಸಿ.
ಇವತ್ತು ಫಸ್ಟ್ ಡೇ ಫ್ಯಾನ್ಸ್ ಜೊತೆ ನೋಡಿದ್ದೀರಾ, ಹೌಸ್ಫುಲ್ ಆಗಿದೆ, ಅದಕ್ಕೆ ಏನು ಅನ್ನಿಸ್ತಿದೆ?
ಹೌಸ್ಫುಲ್ ಆಗಿರೋದೇ ಒಂದು ದೊಡ್ಡ ಖುಷಿ ನನಗೆ. ಇವಾಗಿನ ಈ ನಮ್ಮ ಶೋ ಅಷ್ಟೇ ಅಲ್ಲ, ಇವಾಗ ಮ್ಯಾಟ್ನಿ ಶೋ ಏನು ನಡೀತಾ ಇದೆ, ನಾನು ಹೋಗಿ ಮಾಸ್ಕ್ ಹಾಕೊಂಡ್ಬಿಟ್ಟು ನೋಡ್ಕೊಂಡು ಬಂದೆ, ಫುಲ್ ಆಗಿದೆ ಶೋ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಎಲ್ಲರೂ ದಯವಿಟ್ಟು ಬನ್ನಿ ಬನ್ನಿ ಬನ್ನಿ. ಇನ್ನೊಬ್ರು ಗೆಸ್ಟ್ ಬರ್ತಾರೆ.
ಸರ್,
ಹಾಂ,
ಇವತ್ತು ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ರೆ ಇಲ್ಲಿ ಹೌಸ್ಫುಲ್ ಆಗಿದೆ, ಏನು ಅನ್ನಿಸ್ತಾ ಇದೆ ಸರ್?
ಅಲ್ಲ, ಖುಷಿ ಆಗ್ತಿದೆ. ನಾನು ಎಕ್ಸ್ಪೆಕ್ಟ್ ಮಾಡಿದ್ವಿ ಖಂಡಿತವಾಗ್ಲು. ಯಾಕೆಂದರೆ 100% ನಾವೊಂದು ಪರಿಶ್ರಮಕ್ಕೆ ಜನರ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ. ಬಟ್ ಇಷ್ಟು ದೊಡ್ಡ ಮಟ್ಟಕ್ಕೆ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ. ಎಲ್ಲ ಕಡೆನೂ ಹೌಸ್ಫುಲ್ಗಳಾಗ್ತಿದೆ. ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತದೆ.
ಆ್ಯಕ್ಚುಲಿ ಐನಾಕ್ಸ್ PVR ಅಲ್ಲೆಲ್ಲ ಹೌಸ್ಫುಲ್ ಆಗ್ತಿದೆ, ಅದೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ.
ನಾನು ಹೇಳ್ಕೊಂಡೇ ಬರ್ತಾ ಇದೆ, ನಮ್ಮ ಕನ್ನಡದ ಜನ ಯಾವ ಜಾತಿ, ಧರ್ಮ, ಬ್ಯಾಕ್ಗ್ರೌಂಡು ಏನೂ ನೋಡಲ್ಲ. ಒಂದು ಪ್ರತಿಭೆ ಇದ್ದು ಒಂದು ಒಳ್ಳೆ ಸಿನಿಮಾ ಕೊಟ್ಟರೆ ಖಂಡಿತ ಅದಕ್ಕೆ ಆಶೀರ್ವಾದ ಮಾಡ್ತಾರೆ ಅಂತ ಇವತ್ತು ಆಶೀರ್ವಾದ ಸಿಕ್ಕಿದೆ. Thank you so much. ಹಾಗೆ ನಾಳೆ ಮಧ್ಯಾಹ್ನ ತ್ರಿವೇಣಿ ಥಿಯೇಟ್ರಿಗೆ 1:15ಗೆ ಧ್ರುವ ಸರ್ಜಾ ಅವರು ಸಿನಿಮಾ ನೋಡೋಕೆ ಬರ್ತಾ ಇದ್ದಾರೆ. ಎಲ್ಲರೂ ಬನ್ನಿರಿ, ನಾಳೆ ಧ್ರುವ ಸರ್ಜಾ ಅವ್ರ ಜೊತೆ ನೋಡೋಣ. ಹಾಗೆ ನಾಳೆ ಸಂಜೆ 7:15ಕ್ಕೆ ಓರಿಯನ್ ಮಾಲಲ್ಲಿ ಶಿವಣ್ಣ ಸಿನಿಮಾ ನೋಡ್ತಾ ಇದ್ದಾರೆ. ಅಲ್ಲಿಗೂ ಬನ್ನಿರಿ, ಶಿವಣ್ಣ ಅವ್ರ ಜೊತೆನೂ ಸಿನಿಮಾ ನೋಡೋಣ. ನೀವು ತೋರಿಸಿರೋ ಪ್ರೀತಿಗೆ ಇವತ್ತು ಆಮೇಲೆ ನಮ್ಮ ಬಂದಿದ್ದ ಒಂದಷ್ಟು ಬ್ರದರ್ಸು, ಅವ್ರಿಗೆಲ್ಲ thanks ಹೇಳ್ತೀನಿ. ಅಭಿಷೇಕ್ ಅಂಬರೀಷ್ ಅವರು, ಧನ್ವೀರ್ ಅವರು, ವಿನೋದ್ ಪ್ರಭಾಕರ್ ಅವರು, ಪ್ರಣವ್ ಅವರು, ಪ್ರಜ್ವಲ್ ದೇವರಾಜ್ ಅವರು, ಮತ್ತು ಎಸ್.ಎಸ್. ಸೂರ್ಯ, ಎಲ್ಲರೂ, ಆಮೇಲೆ ಒಂದಷ್ಟು ನಮ್ಮ ಸ್ನೇಹಿತರುಗಳು ಎಲ್ಲರೂ ಬಂದಿದ್ದರು. ಎಲ್ರಿಗೂ ತುಂಬ thanks.
Sir, ಮತ್ತೆ d boss ಯಾವಾಗ ನೋಡ್ತಾ ಇದ್ದಾರೆ ಸಿನಿಮಾ?
ಅದು ಹೇಳ್ತೀನಿ ಸದ್ಯದಲ್ಲೇ. ಬೆಳಗ್ಗೆ ಫೋನ್ ಮಾಡಿದರು, ಫೋನ್ ಮಾಡಿ ಒಳ್ಳೇದಾಗಲಿ ಅಂತ ವಿಶ್ ಮಾಡಿದ್ರು. ನೋಡ್ತಾರೆ ಖಂಡಿತ.
ಸರ್, ಇವಾಗ ನಿಮ್ಮಿಬ್ಬರು ಕಾಂಬಿನೇಷನಲ್ಲಿ ಇದು ಫಸ್ಟ್ ಸಿನಿಮಾ. ಆ ಸಿನಿಮಾ ಈಗ ಸೆಟ್ಟಲ್ಲಿ ಏನಾದರೂ ಒಂದು ಆಗಿರೋದು ಒಳ್ಳೇದು, ಒಂದು ಏನಾದ್ರು ಒಂದು ನೆನಪು, ಯಾವ್ದಾದ್ರು ಸವಿ ನೆನಪು ಏನಿದೆ ಸರ್?
ಆ ಥರದ್ದೇನು ಇಲ್ಲ, ನಮಗೆ ಎವ್ರಿ ಡೇ ಸವಿ ನೆನಪು ಇಡೀ upadhyaksha ಅಷ್ಟು ದಿನದ್ದು. ಬಟ್ ಎಲ್ಲರೂ ಮೆಚ್ಕೋತಿದ್ದಾರೆ. ಆಮೇಲೆ ಹೀರೋಯಿನ್ದು ಎಲ್ಲರೂ ಮಾತಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ರು. ಯಾಕೆಂದರೆ ಇನ್ನು ಮಿಕ್ಕಿದವರೆಲ್ಲ ಅವರೆಲ್ಲ ಪ್ರೂವ್ಡ್ ಕಲಾವಿದರೆ, ಅವ್ರು ಮಾಡಿದ್ದಾರೆ. ಬಟ್ ಇವ್ರು ಹೊಸಬ್ರಾದ್ರಿಂದ ಎಲ್ಲರೂ ಇವ್ರ ಬಗ್ಗೆನೂ ಅಪ್ರಿಷಿಯೇಷನ್ ಮಾಡಿದ್ರು.
ಖುಷಿ ಆಗ್ತಿದೆ.
ಆಮೇಲೆ ಈ ಸಿನಿಮಾದಲ್ಲಿ ಎಲ್ಲ ಹೀರೋಗಳದ್ದು ಒಂದೊಂದು ಬಿಟ್ಟು ಬಂತಲ್ಲ ಸರ್, ಅದು ತುಂಬಾ ಜನ ಎಲ್ಲರಿಗೂ ಇಷ್ಟ ಆಯ್ತು. ಅದು ನಿಮ್ಗೆ ಮಾಡಬೇಕಾದ್ರೆ ಎಷ್ಟು ಚಾಲೆಂಜಿಂಗ್ ಆಗಿತ್ತು, ಏನು?
ಅಲ್ಲ, ಅದು ಚಾಲೆಂಜಿಂಗ್ ಅನ್ನೋದಕ್ಕಿಂತ ಕತೆ ಇಂಪಾರ್ಟೆಂಟು. ಯಾಕಂದರೆ ಈ ಥರ ಕತೆ ಸಿಗಲ್ಲ. ಸುಮ್ಮನೆ ಯಾವುದೋ ಕತೆಗೆ ಆ ಥರ ನಾವು ತುರ್ಕೋಕ್ಕಾಗಲ್ಲ. ಈ ಸಿನಿಮಾದಲ್ಲಿ ನಮ್ಮ ಹೀರೋಯಿನು ಸಿನಿಮಾ ಫ್ಯಾನ್ ಆಗಿರೋದ್ರಿಂದ ಎಲ್ಲ ತುಂಬ ಈಸಿ ಆಗೋಯ್ತು. ಆ ಕತೆ ಕೊಟ್ಟು ಚಂದ್ರಮೋಹನ್ ಅವ್ರಿಗೆ, ಅದನ್ನು ಚೆಂದಾಗಿ ಡೈರೆಕ್ಷನ್ ಮಾಡಿದ ಅನಿಲ್ ಅವ್ರಿಗೆ thanks. ಈ ಥರದೊಂದು ಕತೆ ನಂಗೆ ಸಿಕ್ತಲ್ಲ, ಅದು ನನ್ನ ಪುಣ್ಯ. Thank you.
Sir, finally ಏನು ಹೇಳ್ತೀರಾ ಫ್ಯಾನ್ಸ್ಗಳಿಗೆ?
ಯಾರ್ಯಾರು ಸಿನಿಮಾ ನೋಡಿದ್ದೀರಾ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ದಯವಿಟ್ಟು ಬಂದು ನೋಡಿರಿ. ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಮತ್ತು ಈಗ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಿದ್ದು ನೋಡಿ, ಲವ್ ಸ್ಟೋರಿ ಎಲ್ಲ ನೋಡಿದ್ರೆ 100% ಕಾಲೇಜ್ ಹುಡುಗರು ಕಚ್ಕೊಳ್ಳುತ್ತೆ, ಅಷ್ಟು ಮುದ್ದಾಗಿದೆ ಲವ್ ಸ್ಟೋರಿ ಅಂತಿದ್ದಾರೆ. ಎಲ್ಲ ಕ್ಯಾಟಗರಿ ಜನಕ್ಕೂ ಇಷ್ಟ ಆಗುತ್ತೆ. ದಯವಿಟ್ಟು ಬನ್ನಿ, ನಮ್ಮ ಸಿನಿಮಾ ನೋಡಿ. Thank you.
ಹಂಗೆ ನೋಡ್ಬೋಣ ಪಟ್ಟ ಬಂದ್ಬಿಡಿ ಬಂದ್ಬಿಡಿ.